ಅಂದ್ರೆ ಎಲ್ಲ ಮಾಟ ಮಂತ್ರ ಅಂದಾಗೆ ಏನೋ ಒಂದು ತಡೆ ಹೊಡೆದು ಕಳಿಸ್ಕೊಡ್ತಾರೆ, ಏನೋ ಒಂದು ರಕ್ಷೆ ಅಂತ ಮಾಡ್ಕೊಡ್ತಾರೆ. ಅಷ್ಟು
ಕಪ್ಪು ವಸ್ತ್ರದ ಪ್ರಿಯನೇ.
ಅಕ್ಕಪಕ್ಕದ ಮಣ್ಣು ಅಂದ್ರೆ ಅವರ ಮನೆ ಒಳಗಡೆ ಧೂಳು, ಅದ್ರ ಅವರ ಕುಟುಂಬದಲ್ಲಿ ಏನು ಸಮಸ್ಯೆ ಆಗಿದೆ, ಅವ್ರಿಗೆ ಏನ್ ಸಮಸ್ಯೆ ಆಗಿದೆ ಅದನ್ನು ಅವರ ಕಣ್ಣಿದ್ದೆ.
ಜಗದೊಡೆಯ ನೀನೇ ಅಲ್ಲವೇ, ಮೂ ಜಗದೆಲ್ಲ.
ಕೆಲವೊಂದು ಜನಗಳಿಗೆ ಮಾಟ ಪ್ರಯೋಗದಿಂದವ ವಿಷ ಪ್ರಯೋಗ ಅಂತ ಮಾಡ ಪ್ರಯೋಗ ಆಗಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಆದ್ರೆ ನಾವು ಆ ಪ್ರಯೋಗನ ಇದೇ ರೀತಿ ಆಗಿದೆ ಪ್ರಯೋಗ ಅನ್ನೋದು ನಾವು ತಿಳಿಸ್ಕೊಡ್ತೀವಿ. ಪರಿಸ್ಥಿತಿಲಿ ಹಣಕಾಸಿನ ತೊಂದರೆ ಮುಖ್ಯವಾಗಿ ಎಲ್ಲಾ ಜನಗಳು ಬರುವಂತ ಹಣಕಾಸಿನ ತೊಂದರೆ.
ಕರವನು ಮುಗಿದು ಶಿರವನು ಬಾಗಿ ಅಡಿಗಡಿಗೆ.
ಶುಕ್ರವಾರ ಒಂದು 5 ಶುಕ್ರವಾರ ಇಲ್ಲ 5 9 ಶುಕ್ರವಾರಗಳು ಆ ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದವ ಹಾಗೂ ಆ ತಾಯಿಗೆ ಒಂದು ಮುಡುಪು ಒಂದು 9 ಕಾಯಿನ್ಗಳನ್ನು ಸೇರಿಸಿ ಒಂದು ಅದಕ್ಕೆ ಒಂದು ಕಮಲಾಕ್ಷಿ ಬೀಜ ಅಂತ ಬರುತ್ತೆ, ಅಂದ್ರೆ ತಾವರೆ ಹೂವಿನ ಬೀಜ. ಯಾವ ಸ್ಥಳದಲ್ಲಿ ಇರ್ತಾರೋ, ಈಗ ಸ್ವಂತ ಮನೆ ಇರ್ಬೋದು, ಬಾಡಿಗೆ ಮನೆ ಇರ್ಬೋದು, ಆ ಜಾಗದ ಅಕ್ಕಪಕ್ಕದ ಮಣ್ಣು ಅಂದ್ರೆ ಅವ್ರಿಗೆ ಸಂಬಂಧಪಟ್ಟಂತದ್ದು, ಇಲ್ಲ ಅವರ ಮನೆ ಒಳಗಡೆ ಧೂಳು, ಅದನ್ನು ತಗೊಂಡ್ಬರೋದ್ರಿಂದವ ಅದ್ರ ಅವರ ಕುಟುಂಬದಲ್ಲಿ ಏನು ಸಮಸ್ಯೆ ಆಗಿದೆ, ಅವ್ರಿಗೆ ಏನ್ ಸಮಸ್ಯೆ ಆಗಿದೆ ಅದನ್ನು ಅವರ ಕಣ್ಣಿದ್ದೆ, ಅಂದ್ರೆ ನಾವು ಅದನ್ನು ಮುಟ್ಟಲ್ಲ, ಅವರೇ ಮಣ್ಣು ತಗೊಬಂದು ದೇವಸ್ಥಾನದಲ್ಲಿ ನಾವೊಂದು ಹಾಳೆ ಕೊಡ್ತೀವಿ. ಆ ಹಾಳೆಯ ಮೇಲೆ ಉಜ್ಜಿ ನಮ್ಮ ಕೈಲಿ ಕೊಟ್ರೆ ಅದನ್ನೇ ಅವ್ರ ಕಣ್ಮುಂದ್ರೆ ಸಹ ತೋರಿಸ್ತೀವಿ, ಯಾವ ಪ್ರಯೋಗ ಆಗಿದೆ, ಯಾವ ರೀತಿ ಆಗಿದೆ, ಎಷ್ಟು ವರ್ಷದಿಂದ ನಿಮ್ಗೆ ಈ ತರ ಬಳಲ್ತಾ ಇದ್ದೀರಿ, ಯಾವ ಪ್ರಯೋಗದಿಂದ ನೀವು ಸಮಸ್ಯೆಗೆ ಎಲ್ಲಾ ಕಡೆಲ್ಲೂ ಹೋಗಿ ಸಮಸ್ಯೆಗಳು ಬಗೆಹರಿದಿಲ್ಲ ಅಂದ್ರೆ ಎಲ್ಲ ಮಾಟ ಮಂತ್ರ ಅಂದಾಗೆ ಏನೋ ಒಂದು ತಡೆ ಹೊಡೆದು ಕಳಿಸ್ಕೊಡ್ತಾರೆ, ಏನೋ ಒಂದು ರಕ್ಷೆ ಅಂತ ಮಾಡ್ಕೊಡ್ತಾರೆ. ಅಷ್ಟ್ ಬಿಟ್ರೆ ಯಾವ ಪ್ರಯೋಗ ಆಗಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಆದ್ರೆ ನಾವು ಆ ಪ್ರಯೋಗನ ಇದೇ ರೀತಿ ಆಗಿದೆ ಪ್ರಯೋಗ ಅನ್ನೋದು ನಾವು ತಿಳಿಸ್ಕೊಡ್ತೀವಿ, ತಿಳಿಸಿ ಅವ್ರ ಕಣ್ಮುಂದೆ ತೋರ್ಸ್ಕೊಡ್ತೀವಿ. ಅದು ಆ ಪ್ರಯೋಗಕ್ಕೆ ಎದುರೇಟ್ ಹೊಡೆದ್ರೆ ಆ ಪ್ರಯೋಗ ಮಾಡಿರುತ್ತೆ ಎಲ್ಲ ಪರಿಹಾರ ಆಗುತ್ತೆ. ಅಂದ್ರೆ ಇಲ್ಲಿ ಪ್ರಯೋಗಗಳು ಕೆಲವೊಂದು ಜನ ಗೊಂಬೆ ಪ್ರಯೋಗ ಅಂತ ಮಾಡಿರ್ತಾರೆ, ಕೂಷ್ಮಾಂಡ ಪ್ರಯೋಗ ಅಂತ ಮಾಡಿರ್ತಾರೆ, ಮತ್ತೆ ಮಂಡೂಕ ಪ್ರಯೋಗ ಅಂತ ಮಾಡಿರ್ತಾರೆ. ಅವೆಲ್ಲ ಮಾಡಿರೋದ್ರಿಂದ ಕೆಲವೊಂದು ಪ್ರಾಣಿಗಳಿಗೆ ಆಗ್ಲಿ ಕೆಲವೊಂದು ವಸ್ತುಗಳನ್ನ ಹಾಕಿ ಮಾಡಿರೋದ್ರಿಂದ ಆ ಪ್ರಾಣಿಗಳಿಗೆ ಅನ್ನ ನೀರು ಏನು ಕೊಡಲ್ಲ, ಅದು ನರಳಿ ನರಳಿ ಸಾಯುತ್ತೆ. ಅದೇ ರೀತಿಯಲ್ಲಿ ಮನುಷ್ಯನಿಗೆ ಪ್ರಯೋಗ ಆದಾಗ ಅದೇ ರೀತಿ ಅವನು ಅನ್ನ ನೀರು ಎಲ್ಲ ಬಿಟ್ಟು ನರಳಿ ನರಳಿ ಸಾಯುವಂತ ಸ್ಥಿತಿಗೆ ಬಂದ್ಬಿಟ್ಟಿರ್ತಾನೆ. ಯಾವ ರೀತಿ ಪ್ರಯೋಗ ಮಾಡಿದರೆ ಆ ಪ್ರಯೋಗದ ನೋಡಿ ಆ ಪ್ರಯೋಗದ ಮುಖಾಂತರವಾಗಿ ನಾವು ಆ ಪ್ರಯೋಗ ಯಾವ ರೀತಿ ಅದು ಸಂಭರಣೆ ಮಾಡ್ಬೇಕು ಆ ರೀತಿ ಮಾಡ್ಕೊಡ್ತೀವಿ ಒಂದೊಂದರಿಗೆ. ಅದೇ ರೀತಿಯಲ್ಲಿ ಈ ಜಾಗದಲ್ಲಿ ಭೂತ ಪ್ರೇತ ಹಿಡಿದಂತವ್ರು ಮೋಹಿನಿ ಸಮಸ್ಯೆ ಹೆಚ್ಚಾಗಿ ಈಗ ಬ್ಯಾಚುಲರ್ಗೆ ಅಲ್ಲಿ ಸಂಸಾರರಿಗೆ ಅಲ್ಲಿ ಮೋಹಿನಿ ಸಮಸ್ಯೆ ಅನ್ನೋದು ತುಂಬಾ ಕಾಡ್ತಿದೆ ಎಲ್ಲಾ ಜನಗಳಿಗೂ, ಆಯ್ತಾ? ಏಕೆ ಅಂತ ಹೇಳಿದ್ರೆ ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ಮತ್ತೆ ದೇವಸ್ಥಾನದಲ್ಲಿ ಮನೆಗಿರ್ಲಿ, ಅದೇ ಸ್ಥಳದಲ್ಲಿ ತಳಗಿರ್ಲಿ, ಆದ್ರೂ ಸಹ ಮೋಹಿನಿ ಸಮಸ್ಯೆ ಅನ್ನೋದು ಬಗೆಹರಿತಿಲ್ಲ. ನಾವು ತಿಳಿದ ಮಟ್ಟಿಗೆ ಈ ಜಾಗಕ್ಕೆ ಬಂದ್ರೆ ಮೋಹಿನಿ ಸಮಸ್ಯೆ ಅನ್ನೋದನ್ನು ಬಗೆಹರಿಸ್ಕೊಡ್ತೀವಿ. ಈಗಿನ ಸಂದರ್ಭದಲ್ಲಿ ಅಷ್ಟು ಇದು ಕಲಿಗಾಲ ಇರೋದ್ರಿಂದ ಮಾಟ ಮಂತ್ರ ಅನ್ನೋದು ಒಂದು ಅರ್ಧ ಭಾಗ ಇದ್ರೆ ದೈವ ಶಕ್ತಿ ಆರಾಧನೆ ಎಲ್ಲ ಪ್ರತಿಯೊಬ್ರು ದೈವ ಶಕ್ತಿ ಆರಾಧನೆ ಮಾಡ್ತಾರೆ, ಆಯ್ತಾ? ದೈವಗಳ ಆರಾಧನೆಗಳು ಮಾಡ್ತಾರೆ, ದೇವರ ಆರಾಧನೆಗಳು ಮಾಡ್ತಾರೆ. ಅದರಿಂದ ಅಷ್ಟು ಮಾಟ ಮಂತ್ರದ ಅನ್ನೋದು ಅಷ್ಟು ಪರಿಣಾಮ ಬೀರಲ್ಲ. ಏಕೆ ಅಂದ್ರೆ ತನ್ನ ಒಬ್ಬ ಮನುಷ್ಯನಲ್ಲಿ ಗ್ರಹಗತಿಗಳು ವ್ಯತ್ಯಾಸ ಆದ್ರೆ ಮಾತ್ರ ಮಾಟ ಮಂತ್ರ ಅನ್ನೋದು ಪ್ರಯೋಗ ಬೀರೋದು, ಇಲ್ಲ ಸುಮ್ನೆ ಯಾವುದು ಬೀರಲ್ಲ. ಆ ಗ್ರಹಗತಿಗಳಲ್ಲಿ ಕೆಲವೊಂದು ಗ್ರಹಗಳು ನಮ್ಮ ದೇಹದಲ್ಲಿ ಕೆಟ್ಟ ಶಕ್ತಿ ಬೀರೋದ್ರಿಂದವ ಅದು ಮಾಟ ಮಂತ್ರ ಪ್ರಯೋಗ ರೀತಿಯಲ್ಲಿ ನಮಗೆ ಗೋಚರ ಆಗುತ್ತೆ. ಅದನ್ನು ಸೂಕ್ತವಾದಂತ ಗುರುಗಳ ಮುಖಾಂತರ ಹೋಗಿ ಅದನ್ನು ಸರಿಪಡಿಸಿಕೊಂಡ್ರೆ ಅವರು ತುಂಬಾ ಅನುಕೂಲ ಆಗುತ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದರಿಂದ ತುಂಬಾ ಸಮಸ್ಯೆಗಳಾಗಿ ಕೆಲವೊಂದು ಆರ್ಥಿಕ ಸಮಸ್ಯೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಆಗುತ್ತೆ. ಪ್ರತಿ ಒಂದು ಕುಟುಂಬದಲ್ಲಿ ಯಾವುದೇ ರೀತಿಯಾದ್ರೂ ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದೇ ರೀತಿ ಇವರು ಒಳ್ಳೆ ಗುರುವಿನ ಮಾರ್ಗದರ್ಶನ ಹೋಗಿ ಆ ಗುರುವಿನ ಮುಖಾಂತರ ಹೋಗಿ ಅವರು ಬಗೆಹರಿಸ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ. ಕೆಲವೊಂದು ಜನಗಳಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಹಣಕಾಸಿನ ತೊಂದರೆ, ಮುಖ್ಯವಾಗಿ ಎಲ್ಲಾ ಜನಗಳು ಬರುವಂತ ಹಣಕಾಸಿನ ತೊಂದರೆ. ಯಾಕೆಂದ್ರೆ ಎಷ್ಟೇ ದುಡಿದ್ರು ಕೈ ಎತ್ತುತ್ತಿಲ್ಲ, ಎಷ್ಟೇ ಅವ್ರು ದುಡ್ದಿದ್ರಲ್ಲಿ 10 ಭಾಗ ಇದ್ರೆ 11 ಭಾಗ ಖರ್ಚು ಮಾಡುವಂತ ಸ್ಥಿತಿ ಆಗಿರುತ್ತೆ ಎಲ್ಲರಿಗೂ, ಆಯ್ತಾ? ಅದ್ರಿಂದ ಈ ಜನಗಳಿಗೆ ಏನು ಅಂತ ಹೇಳೋದು, ಶುಕ್ರವಾರ ಒಂದು 5 ಶುಕ್ರವಾರ ಇಲ್ಲ 5 9 ಶುಕ್ರವಾರಗಳು, ಆ ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ ಹಾಗೂ ಆ ತಾಯಿಗೆ ಒಂದು ಮುಡುಪು, ಒಂದು 9 ಕಾಯಿನ್ಗಳನ್ನು ಸೇರಿಸಿ ಒಂದು ಅದಕ್ಕೆ ಒಂದು ಕಮಲಾಕ್ಷಿ ಬೀಜ ಅಂತ ಬರುತ್ತೆ, ಅಂದ್ರೆ ತಾವರೆ ಹೂವಿನ ಬೀಜ, ಆ 9 ತಾವರೆ ಹೂವಿನ ಬೀಜ, ಗೋಮತಿ ಚಕ್ರ, ಒಂದು 5 ಗೋಮತಿ ಚಕ್ರ, 9 ಕಮಲಾಕ್ಷಿ ಬೀಜ, ಅದು 9 ನಾಣ್ಯ, ಅದಕ್ಕೆ ಒಂದು ಅರಿಶಿಣ ಕೊಂಬು, ಅದನ್ನು ಒಂದು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ಅವರ ಕುಲದೇವರು ಅಂದ್ರೆ ಮನೆ ದೇವರ ಹತ್ರ ಇಟ್ಟು ಮಹಾಲಕ್ಷ್ಮಿ ಅಮ್ಮನವರನ್ನ ಆರಾಧನೆ ಮಾಡೋದ್ರಿಂದ ಅವ್ರಿಗೆ ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರುವಂತದ್ದು ಆಗುತ್ತೆ. ವ್ಯಾಪಾರದಲ್ಲಿ ಮಾಡುವಂತವ್ರಿಗೆ ಅದಕ್ಕೆ ಆದಂತ ಒಂದು ಚಕ್ರಗಳು ಬರುತ್ತೆ ನಮ್ಮಲ್ಲಿ, ಚಕ್ರಗಳು ಮತ್ತೆ ರಕ್ಷೆಗಳು ಬರುತ್ತೆ. ಅವುಗಳನ್ನು ತಗೊಂಡೋಗಿ ಅದನ್ನು ಇಟ್ಟು ಪೂಜೆ ಮಾಡ್ಬೇಕು. ಏಕೆ ಅಂತ ಹೇಳಿದ್ರೆ ಈಗ ಎಲ್ಲವೂ ಸಹ ಮನೇಲಿ ಮಾಡ್ಕೊಳಕ್ ಆಗಲ್ಲ. ಒಂದು ಗುರುವಿನ ಮುಖಾಂತರ ಹೋದ್ರೆ ಅವರು ಯಾವುದೇ ಸಮಸ್ಯೆ ಇದ್ರು ಆ ಗುರು ಮುಖಾಂತರ ಅವರು ಸೇವೆ ಮಾಡುವಂತ ಭಗವಂತನ ಮುಖಾಂತರವಾಗಿ ಅದು ಪರಿಹಾರ ಆಗುತ್ತೆ. ಆದ್ರೆ ವ್ಯಾಪಾರ ವ್ಯವಹಾರ ಅಂತ ಮಾಡುವಂತವ್ರಿಗೆ, ಅಂಗಡಿ ಮುಂಗಟ್ಟುಗಳು ಇಟ್ಕೊಂಡಿರುವಂತವ್ರಿಗೆ ಇಲ್ಲಿ ರಕ್ಷೆಗಳು ಸಿಗ್ತವೆ, ಇಲ್ಲಿ ಚಕ್ರಗಳು ಸಿಕ್ಕುತ್ತಿದೆ. ಅವನ್ನು ತೆಗೆದುಕೊಂಡು ಹೋಗಿ ಅವರ ನಾವ್ ಹೇಳೋ ರೀತಿ ಮಾಡೋದ್ರಿಂದ ಅವ್ರು ಇರುವಂತ ಸ್ಥಳದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಸಹ ಅದು ಪರಿಹಾರ ಆಗುತ್ತೆ, ಮತ್ತೆ ಮುಂದ್ ಬರುತ್ತೆ. ಅವರು ಮುಂದೆ ಬರುವಂತ ಸಮಸ್ಯೆಗಳು ತಡೆಯುತ್ತೆ, ಮತ್ತೆ ಅವರ ಅಭಿವೃದ್ಧಿ ಐತಾರೆ, ಹಂತ ಹಂತವಾಗಿ ಅಭಿವೃದ್ಧಿ ಐತಾರೆ, ಆ ರೀತಿ ಆಗುತ್ತೆ. ಎಲ್ಲಾ ಕಡೆಲೂ ಚೌಡಿ ಪ್ರಯೋಗ ಅನ್ನೋದಿದೆ. ಪ್ರತಿಯೊಂದು ಒಂದೊಂದು ಚೌಡಿಗೆ ಒಂದೊಂದು ಹೆಸರುಗಳಿದೆ. ಆ ಚೌಡಿ ಪ್ರಯೋಗ ಅಂತ ಪ್ರತಿಯೊಬ್ಬರು ಚೌಡಿ ಪ್ರಯೋಗ ಅಂತ ಹೇಳ್ತಾರೆ. ಚೌಡಿ ಪ್ರಯೋಗ ಅಂತ ಹೇಳಿದ್ರೆ ಅದು ಆ ಚೌಡಿ ಪ್ರಯೋಗ ಅಂತ ಕೇಳಿದ್ರೇನೆ ಭಯ. ಚೌಡಿ ಪ್ರಯೋಗ ಅಂದ್ರೆ ಕೆಲವೊಂದು ಸಂಸಾರಗಳು ಒಡೆದೋಗಿದ್ದಾವೆ, ಕೆಲವೊಂದು ಸಂಸಾರಗಳು ನಾಶವಾಗಿದ್ದಾವೆ, ಅದರಿಂದ ಉದ್ಧಾರನೂ ಆಗಿದೆ, ಅದರಿಂದ ನಾಶನೂ ಆಗಿದೆ. ಅಂಥವ್ರಿಗೆ ಎಲ್ಲಿ ಯಾವ ಥರದ ಚೌಡಿ ಪ್ರಯೋಗನೇ ಆಗಿರ್ಲಿ, ಮಶಾಣ ಚೌಡಿನೇ ಆಗಿರ್ಲಿ, ಮತ್ತೆ ಯಾವ ತರದ ಚೌಡಿ ಪ್ರಯೋಗನೇ ಆಗಿರ್ಲಿ, ನಮ್ಮಲ್ಲಿ ಘಟಾಂಘಟಿ ಚೌಡಿ ಇದೆ, 7 ಮುಖದ ಚೌಡಿ, 14 ಭುಜವುಳ್ಳವಳು. ಅವಳಿಗೆ ನೀವು ಹರಕೆ ಮಾಡಿದ್ರೆ ಇಷ್ಟು ದಿನದೊಳಗಡೆ ಹರಕೆ ಅಂತ ಮಾಡಿದ್ರೆ ಇಷ್ಟು ದಿನದೊಳಗೆ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಸಹ ಅದು ಬಗೆಹರಿಸ್ಕೊಡ್ತಾರೆ. ಆದ್ರೆ ನೀವು ಹರಕೆ ಮಾಡಿ ಸಕ್ಸಸ್ ಆದ್ಮೇಲೆ ನೀವು ಅದನ್ನ ಹರಕೆ ತೀರಿಸ್ತಾ ಹೋದ್ರೆ ಮಾತ್ರ ಅದು ಖಂಡಿತವಾಗಿ 100ಕ್ಕೆ 100 ಭಾಗ ಅದು ನಿಮ್ಗೆ ರಿವರ್ಸ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಹೇಳ್ತೀವಿ, ಈ ದೇವಿಗೆ ಹರಕೆ ಮಾಡಿದ್ರೆ ಅಂದ್ರೆ ಈ ಚೌಡಿಗೆ ಹರಕೆ ಮಾಡಿದ್ರೆ ತುಂಬಾ ಪವರ್ಫುಲ್ ಆಗಿರುತ್ತೆ. ಅದು ನಿಮ್ಗೆ ಸಕ್ಸಸ್ ಆದ ತಕ್ಷಣನೇ ನೀವು ತೀರ್ಸಿದ್ರೆ ಮಾತ್ರ ನಿಮ್ಗೆ ಒಳ್ಳೇದು. ಯಾರು ಈ ಚೌಡಿಗೆ ನಾನು ಯಾವುದೇ ರೀತಿ ನಮ್ಗೆ ಸಕ್ಸಸ್ ಆದ್ಮೇಲೆ ತಕ್ಷಣ ನಾನು ತೀರಿಸ್ತೀನಿ ಅನ್ನೋರು ಬಂದು ಈ ಚೌಡಿಗೆ ಮೊರೆ ಬೀಳ್ಬೋದು. ಇವಳು 7 ಮುಖದ ಚೌಡಿ, 14 ಭುಜವುಳ್ಳವಳು. ಇವಳನ್ನ ಹೆಸರು, ಅವರು ಉಗ್ರ ರೂಪ ನೋಡಿದ್ರೆ ತುಂಬಾ ಭಯ ಉಳ್ಳವಳು. ಇದು ಕೊಡಗಿನ ಸಂಬಂಧಪಟ್ಟಂತ ಚೌಡಿ. ಇದು ಯಾರು ಪೂಜೆ ಮಾಡ್ತಾರೋ, ಯಾರು ಸೇವೆ ಮಾಡ್ತಾರೋ, ಎಂತ ಚೌಡಿ ಪ್ರಯೋಗ ಆಗಿರ್ಲಿ, ಇಲ್ಲಿಗೆ ಬಂದು ಆ ತಾಯಿ ಮುಂದೆ ಮೊರೆ ಬಿದ್ದು ಅಲ್ಲಿಗೆ ಏನು ನಾವು ಹೇಳ್ತೀವಿ ಆ ರೀತಿ ಮಾಡೋದ್ರಿಂದ ಆ ಚೌಡಿ ಪ್ರಯೋಗ ಅನ್ನೋದು ಎಲ್ಲ ಸಹ ನಿವಾರಣೆ ಆಗುತ್ತೆ. ಯಾರು ಬಿಸ್ನೆಸ್ ಮ್ಯಾನ್ಗಳು ಮತ್ತೆ ಯಾವ ಜಮೀನುಗಳಿಗೆ ಆಗ್ಲಿ, ಯಾವ ಮನೆಗಳಿಗೆ ಆಗ್ಲಿ ಯಶಸ್ಸಾಗ್ಬೇಕು, ಅಭಿವೃದ್ಧಿ ಆಗ್ಬೇಕು, ಹಂತ ಹಂತವಾಗಿ ಬೆಳಿಬೇಕು ಅಂತವರು ಈ ಜಾಗದ ಚೌಡಿ ಸ್ಥಾನದಲ್ಲಿ ಬಂದು ಮೊರೆ ಬಿದ್ದು ಆ ಚೌಡಿಗೆ ಏನು ಬಲಿಗಳು ಕೊಡ್ಬೇಕು, ಏನು ಪೂಜೆಗಳು ಕೊಡ್ಬೇಕು, ಆ ರೀತಿ ಮಾಡೋದ್ರಿಂದ ಆ ಚೌಡಿ ನಿಮ್ಮ ಸ್ವತಃ ಅವಳು ಒಂದು ರೂಪದಲ್ಲಿ ಬಂದು ನಿಮ್ಮ ಸ್ವತಃ ನೀವು ಯಾವ ಸ್ಥಳದಲ್ಲಿ ಅವಳು ನೆಲೆ ಮಾಡ್ಕೋತೀರೋ ಆ ಸ್ಥಳದಲ್ಲಿ ಇಷ್ಟು ದಿನ ಅಂತ ಟೈಮು ಅಂತ ಇರುತ್ತೆ. ಆ ದಿನದೊಳಗೆ ನಿಮ್ಮ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ಕೊಡ್ತಾಳೆ. ಆದ್ಮೇಲೆ ನೀವು ಅಲ್ಲಿ ಬಂದು ಹರಕೆ ಸೇವೆಗಳನ್ನು ಮಾಡ್ಕೊಂಡು ಹೋಗ್ಬೋದು. ಘಟಾಂಘಟಿ ಚೌಡಿ, 7 ಮುಖದ ಚೌಡಿ, 14 ಭುಜ ಉಳ್ಳವಳು. ಯಾರೇ ಬಂದ್ರು ಸಹ ಇಲ್ಲಿ ಆ ಚೌಡಿ ಅಳ್ಳಾಡ್ಸಕ್ಕಾಗಲ್ಲ. ಆ ಎಂತ ಚೌಡಿ ಇದ್ರು ಇದ್ರ ಮುಂದೆ ನಿಲ್ಲು. ನಿಮ್ಗೆ ಯಾರು ದುಷ್ಟರು ಅಂದ್ರೆ ನಿಮ್ಮ ವೈರಿಗಳು ಯಾರೇ ಇದ್ರು ಸಹ ನಿಮ್ಗೆ ನೀವು ಎಲ್ಲಾ ಕಡೆ ಹೋಗಿದ್ರಿ, ಎಲ್ಲಾ ದೇವಸ್ಥಾನ ಹೋಗಿದ್ರಿ, ಬಲಿ ಕೊಟ್ಟಿದ್ರಿ, ಹೋಮ ಮಾಡಿಸಿದ್ರಿ, ಯಾವ್ಯಾವ ದೊಡ್ಡ ದೊಡ್ಡ ಪೂಜೆಗಳು ಮಾಡ್ಸಿರ್ತೀರಿ, ಆದ್ರೂ ಸಹ ನಿಮ್ಗೆ ಬಗೆಹರ್ದಿಲ್ಲ. ಬಗೆಹರ್ದಿಲ್ಲ ಅನ್ನೋರು ಈ ಜಾಗದಲ್ಲಿ ಬನ್ನಿ, ಈ ಚೌಡಿ ಮೊರೆ ಬೀಳಿ, ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೂ ಬಗೆಹರುತ್ತೆ. ಶತ್ರುಗಳ ಸಂಹರಣ ಮಾಡ್ಬೇಕಾ, ಶತ್ರು ಬಾಯಿ ಕಟ್ಟಾಕ್ಬೇಕಾ, ಮತ್ತೆ ಶತ್ರುಗಳು ನಿಮ್ಮ ಹತ್ರ ಯಾರು ಬರ್ಬಾರ್ತಾ, ಆದ್ರೆ ಈ ದೇವಿ ಮೊರೆ ಬೀಳೋದ್ರಿಂದವ ಇದು ಜನಗಳಿಗೆ ಮಾಟ ಪ್ರಯೋಗದಿಂದವ ವಿಷ ಪ್ರಯೋಗ ಅಂತ ಮಾಡ್ತಾರೆ. ಮಾಟ ಮಂತ್ರ ಮಾಡಿರ್ತಾರಲ್ಲ ಅಂತವ್ರಿಗೆ ವಿಷ ಪ್ರಯೋಗ ಅಂತ ಮಾಡ್ತಾರೆ, ಭಸ್ಮ ಚೂರ್ಣ ಪ್ರಯೋಗ ಅಂತ ಮಾಡ್ತಾರೆ, ಮತ್ತೆ ಹೊಟ್ಟೆಗೆ ವಿಷ ಹಾಕೋದು ಅಂತ ಹೇಳ್ತಾರೆ, ಎಲ್ಲಾ ಕಡೆ ಕೈ ಮುಸುಕು ಅಂತ ಹೇಳ್ತಾರೆ. ಅದು ಮಾಟ ಮಂತ್ರ ಮಾಡೋದ್ರಿಂದ ಅದು ಹೊಟ್ಟೆಲಿ ವಿಷ ಇರುತ್ತೆ. ಯಾವ ಸ್ಕ್ಯಾನಿಂಗ್ ಮಾಡಿಸ್ಲಿ, ಎಕ್ಸ್ರೇ ಮಾಡಿಸ್ಲಿ, ಯಾವುದೇ ಮೆಡಿಕಲ್ ಚೆಕಪ್ ಮಾಡಿಸ್ಲಿ, ಅದು ಹೊಟ್ಟೆಲಿ ಇರೋದು ಗೊತ್ತಾಗಲ್ಲ. ಅಂದ್ರೆ ಈ ಸ್ಥಳಕ್ಕೆ ಬಂದ್ರೆ ಈ ಸ್ಥಳದಲ್ಲಿ ಔಷಧಿ ಅಂತ ಕೊಡ್ತೀವಿ. ಮಾಟ ಮಂತ್ರ ಪ್ರಯೋಗ, ವಿಷ ಪ್ರಯೋಗ ಆಗಿರೋ ಕೈ ಮುಸುಕು ಅಂತ ಹೇಳ್ತಾರೆ, ಅದಕ್ಕೆ ಇಲ್ಲಿ ಔಷಧಿ ಕೊಡ್ತೀವಿ. ಅದನ್ನು ತಗೊಂಡು ಇದ್ ಮಾಡೋದ್ರಿಂದ ಅವ್ರಿಗೆ ಆ ಪ್ರಯೋಗದಿಂದ ಹೊರಗಡೆ ಹೋಗುತ್ತೆ. ಅದು ಪ್ರಯೋಗ ಯಾವ ರೀತಿ ಆಗಿರುತ್ತೆ, ಅದು ಯಾವ ರೀತಿ ಬಳಲ್ತಾ ಇರ್ತಾರೆ ಅಂತ ಅಂದ್ರೆ, ಅವ್ರಿಗೆ ಕೈ ಕಾಲು ಸೋಲ್ ಬರೋದು, ಊಟ ಸೇರಲ್ಲ, ಹೊಟ್ಟೆ ಉಬ್ರ ಬರೋದು, ಹೊಟ್ಟೆ ನೋವು ಬರೋದು, ತಲೆ ಸುತ್ತು ಬರೋದು, ಕಣ್ಮುಂಜ್ ಬರೋದು, ಜ್ವರ ಜಾಸ್ತಿ ಆಗೋದು, ಜ್ವರ ಹಾಸ್ಪಿಟಲ್ ತೋರಿಸಿದ್ರು ಸಹ ಜ್ವರ ಕಮ್ಮಿ ಆಗೋದು, ಜಾಸ್ತಿ ಆಗೋದು, ಆ ರೀತಿ ಆಗೋದು, ಆ ರೀತಿ ಎಲ್ಲ ಆಗುತ್ತೆ. ವಾಮಿಟ್ ಬರದ ರೀತಿ ಆಗುತ್ತೆ, ಊಟ ಸೇರಲ್ಲ ಅಂತವ್ರಿಗೆಲ್ಲ ಇಲ್ಲಿ ಔಷಧಿ ಕೊಡ್ತೀವಿ. ಮಾಟ ಮಂತ್ರದ ವಿಷ ಪ್ರಯೋಗ ಆಗಿದ್ರೆ ಇಲ್ಲಿ ಔಷಧಿ ಕೊಡ್ತೀವಿ. ಅದನ್ನು ನೋಡಿ ಔಷಧಿ ಕೊಡೋದ್ರಿಂದ ಅವ್ರಿಗೆ ಅದರಿಂದ ಹೊರಗಡೆ ಬರ್ತಾರೆ. ಇಷ್ಟು ದಿನ ಖಾಲಿ ಹೊಟ್ಟೆಲ್ ಬರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮನೆ ನಾವು ಔಷಧಿ ಕೊಟ್ಟಿದ್ದನ್ನು ಮನೆಗೆ ತಗೊಂಡೋಗಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನೀರಿನೊಳಗಡೆ ಅದು ಸೇವನೆ ಮಾಡೋದ್ರಿಂದ ಅವ್ರಿಗೆ ಏನೇ ಇದ್ರು ಸಹ ಅದು 3 ದಿನದೊಳಗಡೆ ಅವ್ರಿಗೆ ವಿಷ ಪ್ರಯೋಗ ಆಗಿರೋದು ದೂರ ಆಗುತ್ತೆ, ಮನುಷ್ಯ ಆರೋಗ್ಯವಾಗಿರ್ತಾನೆ. ಇಲ್ಲಿ ಲಕ್ಷ್ಮೀ ಶನೇಶ್ವರ ಸ್ವಾಮಿ ಅಂತ, ಲಕ್ಷ್ಮೀ ಶನೇಶ್ವರ ಸ್ವಾಮಿ, ಈಗ ಶನೇಶ್ವರ ಸ್ವಾಮಿಗೆ ದೇವಸ್ಥಾನ ಆಗಿದೆ, ಮಹಾಲಕ್ಷ್ಮಿ ಅಮ್ಮನವರಿಗೆ ದೇವಸ್ಥಾನ ಆಗ್ಬೇಕು. ಆ ಮಹಾಲಕ್ಷ್ಮಿ ಅಮ್ಮನವರಿಗೆ ದೇವಸ್ಥಾನ ಮಾಡಕ್ಕೆ ಎಲ್ಲಾರು ಸಹ, ಎಲ್ಲಾ ಭಕ್ತಂದ್ರು ಸಹ ಕೈ ಜೋಡಿಸ್ಬೇಕು. ಪ್ರತಿಯೊಬ್ರು ಸಹ ಕೈ ಜೋಡಿಸೋದ್ರಿಂದ ಮಹಾಲಕ್ಷ್ಮಿ ಅಮ್ಮನವರು ಎಷ್ಟು ಶಕ್ತಿವಂತಳಾಗಿದ್ದಾಳೆ, ಅದೇ ರೀತಿ ಬಂದಂತ ಭಕ್ತವಂತರಿಗೆ ಸುಖ ಶಾಂತಿ ನೆಮ್ಮದಿ ಕೊಡುವಂತದ್ದು ಅವ್ರಿಗೊಂದು ದೇವಸ್ಥಾನ ಮಾಡ್ತಾ ಇದೀವಿ. ಪ್ರತಿಯೊಬ್ರು ಸಹ ನಿಮ್ಮ ಕೈಯಲ್ಲಾದಷ್ಟು ತನು ಮನ ಧನಗಳನ್ನು ಸಹಕರಿಸಿ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡುವಂತೆ ಎಲ್ಲರೂ ಸಹ ಸಹಕರಿಸಬೇಕೆಂದು ಎಲ್ಲರೂ ಸಹ ಭಕ್ತಿಯಿಂದ ಬೇಡ್ಕೊತಾ ಇದೀವಿ.